Hi friends, welcome back to my channel. ನಾನು ರಾಣಿ ನಾಗಣ್ಣ. ಬನ್ನಿ, ಇವತ್ತು ಆಂಥೋರಿಯಂ ಗಿಡಗಳನ್ನು ಬೆಳೆಸುವ ವಿಧಾನದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ತುಂಬ ಬ್ಯೂಟಿಫುಲ್ ಆದಂತಹ ಎಲೆಗಳನ್ನು ಮತ್ತು ಹೂಗಳನ್ನು ಹೊಂದಿದಂತಹ ಗಿಡ ಆಂಥೋರಿಯಂ ಗಿಡ. ಈ ಗಿಡಗಳನ್ನು ಮನೆಯಲ್ಲಿ ಸುಲಭವಾಗಿ ಬೆಳೆಸ್ಬೋದು. ಹೇಗೆ ಬೆಳೆಸೋದು ಅಂತ ತಿಳ್ಕೊಳ್ಳೋಣ. ದಯವಿಟ್ಟು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋಯಿಂದ ಬೇರೆಯವ್ರಿಗೂ ಉಪಯೋಗ ಆಗುತ್ತೆ ಅಂದರೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸಾಮಾನ್ಯವಾಗಿ ಆಂಥೋರಿಯಂ ಗಿಡಗಳನ್ನು ಅಲಂಕಾರಿಕ ಗಿಡವನ್ನಾಗಿ ಬೆಳೆಸ್ತಾರೆ. ಇತ್ತೀಚೆಗೆ ಇದನ್ನು ಹಾಸ್ಪಿಟಲ್ಗಳಲ್ಲಿ, ಆಫೀಸ್ಗಳಲ್ಲಿ ಬಳಸ್ತಾ ಇದ್ದಾರೆ. ಹಾಗೆ ಮನೆಗಳಲ್ಲಿ ಟೇಬಲ್ ಮೇಲೆ ಇಡೋದಕ್ಕೆ, ಅಲಂಕಾರ ಮಾಡೋದಕ್ಕೆ, ಫಂಕ್ಷನ್ಗಳ ವೇಳೆಯಲ್ಲಿ ಇಡೋದಕ್ಕೆ ಈ ಗಿಡಗಳನ್ನು ಬಳಸ್ತಾರೆ. ಹಾಗೆ ಇಕಬಾನ ಫ್ಲವರ್ ಅರೇಂಜ್ಮೆಂಟಲ್ಲಿ ಕೂಡ ಇದು ಪ್ರಮುಖ ಪಾತ್ರವನ್ನು ಈ ಗಿಡ ವಹಿಸುತ್ತೆ. ಹಾಗೆ ಆಂಥೋರಿಯಂ ಗಿಡಗಳಲ್ಲಿ ಎರಡು ರೀತಿಯ ವೆರೈಟಿಯ ಗಿಡಗಳನ್ನು ನಾವು ನೋಡ್ಬೋದು. ಒಂದು ಹಳೆಯ ವೆರೈಟಿ ನೋಡಿ, ಎಷ್ಟು ದೊಡ್ಡ ದೊಡ್ಡ ಎಲೆಗಳನ್ನು ಈ ಗಿಡ ಹೊಂದಿದೆ. ಹಾಗೆಯೇ ಇನ್ನೊಂದು ಈ ರೀತಿ ಮಿನಿಯೇಚರ್ ವೆರೈಟಿ ಆಂಥೋರಿಯಂ ಗಿಡಗಳನ್ನು ನಾವು ನೋಡ್ಬೋದು. ಇವು ಎಲೆ ಮತ್ತು ಎಲೆ, ಹೂವು ಎಲ್ಲವೂ ಕೂಡ ಇಷ್ಟು ಚಿಕ್ಕ ಚಿಕ್ಕದಾಗಿ ಇರುತ್ತೆ. ಸಮ್ಟೈಮ್ ಇದು ಪೀಸ್ ಲಿಲ್ಲಿ ರೀತಿಯೂ ಎಲೆಗಳು, ಹೂಗಳು ಇರ್ತವೆ. ಇತ್ತೀಚೆಗೆ ಬಂದಿರುವಂತಹ ಹೊಸ ವೆರೈಟಿಗಳು ಇವು. ಈ ಗಿಡಗಳನ್ನು ಇಂಡೋರ್ ಪ್ಲ್ಯಾಂಟ್ ಮತ್ತು ಔಟ್ಡೋರ್ ಪ್ಲ್ಯಾಂಟ್ ಅಂತ ಎರಡೂ ರೀತಿಯಲ್ಲಿಯೂ ಕರೀತಾರೆ. ಒಳಾಂಗಣ ಮತ್ತು ಹೊರಾಂಗಣ ಗಿಡಗಳಾಗಿ ಈ ಗಿಡಗಳನ್ನು ಬೆಳೆಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ಇಂಡೋರ್ ಅಂತೇಳಿ ಒಳಗಡೆ ತುಂಬ ದಿನ ನಾವು ಈ ಗಿಡಗಳನ್ನು ಇಟ್ಕೊಂಡು ಬೆಳೆಸೋದಕ್ಕಾಗಲ್ಲ. ಯಾಕೆಂದರೆ ಇಂಡೋರ್ ಪ್ಲ್ಯಾಂಟ್ ಅಂತ ಯಾವುದೂ ಇರೋದಿಲ್ಲ. ಯಾವುದೇ ಗಿಡ ಆದರೂ ಕೂಡ ಸೂರ್ಯನ ಕಿರಣಗಳು ಗಿಡಗಳ ಮೇಲೆ ಬೀಳಲೇಬೇಕು. ಆಗಲೇ ಗಿಡಗಳಲ್ಲಿ ಅವಕ್ಕೆ ಬೇಕಾದಂತಹ ಆಹಾರವನ್ನು ಉತ್ಪತ್ತಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗಿ ಗಿಡಗಳು ಬದುಕೋ ಸಾಧ್ಯತೆ ಹೆಚ್ಚು. ಬಟ್ ನಾವು ಇಂಡೋರ್ ಪ್ಲ್ಯಾಂಟ್ ಅಂತ ಹೇಳಿ ತುಂಬ ಜನ ಕನ್ಫ್ಯೂಸ್ ಮಾಡಿಕೊಂಡು ಇದನ್ನು ಎಲ್ಲ ದಿನಗಳಲ್ಲಿಯೂ ಕೂಡ ಇಂಡೋರಲ್ಲೇ ಇಡ್ತಾರೆ. ಅಂಥ ಸಂದರ್ಭದಲ್ಲಿ ಈ ಗಿಡ ಹಾಳಾಗುವಂಥ ಚಾನ್ಸಸ್ ಜಾಸ್ತಿಯಾಗಿ ಗಿಡವನ್ನು ಹಾಳು ಮಾಡಿಕೊಂಡಂಥವ್ರನ್ನೂ ಕೂಡ ನಾವು ನೋಡಿದ್ದೇನೆ. ಹಾಗಾಗಿ ನಮಗೆ ಅವಶ್ಯಕತೆ ಇದ್ದಂತಹ ಸಂದರ್ಭದಲ್ಲಿ ಏನಾದ್ರು ಅಲಂಕಾರಿಕವಾಗಿ ಈ ಗಿಡವನ್ನು ಇಡಬೇಕು ಅಂದಂತಹ ಸಂದರ್ಭದಲ್ಲಿ ಈ ಗಿಡವನ್ನು ಇಂಡೋರಲ್ಲಿ ಇಟ್ಟು, ಮನೆಯ ಒಳಗಡೆ ಇಟ್ಟು, ಆ ನಂತರ ಇದನ್ನು ಹೊರಗಡೆ ತಂದು ಶೇಡಲ್ಲಿ, ಅಂದರೆ ಸನ್ಲೈಟ್ ಸ್ವಲ್ಪ ಬೆಳಕು ಜಾಸ್ತಿ ಇರಬೇಕು, ಸನ್ಲೈಟ್ ಸ್ವಲ್ಪ ನೇರ ಬೀಳದೇ ಇರೋಂತಹ ಜಾಗಗಳಲ್ಲಿ ಇದನ್ನು ಇಟ್ಕೊಂಡು ಬೆಳೆಸೋದ್ರೆ ತುಂಬ ಚೆನ್ನಾಗಿ ಈ ಗಿಡವನ್ನು ಗ್ರೋತ್ ಮಾಡ್ಕೊಳ್ಬಹುದು.
ಅದಕ್ಕೆ ಈ ಗಿಡಗಳಿಗೆ ಬರೀ 10 ಗಂಟೆಗಳ ಕಾಲ ಬಿಸಿಲು ಬೀಳುವಂತಹ ವಾತಾವರಣದಲ್ಲಿ ಈ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ಈ ಗಿಡಗಳನ್ನು ಸಾಮಾನ್ಯವಾಗಿ ಶೇಡ್ ನೆಟ್ಟಲ್ಲೇ ಬೆಳೆಸಿರ್ತಾರೆ, ನಾವು ನರ್ಸರಿಗಳಲ್ಲಿ ನೋಡಬಹುದು. ಗಿಡಗಳು ಸಾಮಾನ್ಯವಾಗಿ ಎಲ್ಲ ನರ್ಸರಿಗಳಲ್ಲಿಯೂ ಸಿಗೋದಿಲ್ಲ, ಕೆಲವು ನರ್ಸರಿಗಳಲ್ಲಿ ಸಿಗುತ್ತೆ. ಸಾಮಾನ್ಯ ವಿಲೇಜ್ ಕಡೆ, ಹಳ್ಳಿಗಳ ಕಡೆ ಸಿಗೋದಿಲ್ಲ. ಸಿಕ್ಕಿದ್ರೂ ಕೂಡ ಇದರ ಬೆಲೆ ತುಂಬ ದುಬಾರಿ ಆಗಿರುತ್ತೆ. ಸುಮಾರು 400 ರೂಪಾಯಿನಿಂದ ಹಿಡಿದು 250 ರೂಪಾಯಿವರೆಗೂ ಕೂಡ ನಾನು ಈ ಗಿಡಗಳಿಗೆ ಬೆಲೆಯನ್ನು ಕೊಟ್ಟು ತಂದಿದ್ದೇನೆ. ಹಾಗಾಗಿ ಸ್ವಲ್ಪ ಕಾಸ್ಟ್ಲಿನೇ, ಬಟ್ ತೊಂದರೆ ಇಲ್ಲ. ಅಷ್ಟು ದುಡ್ಡು ಕೊಟ್ಟು ತಗೊಂಡು ಬಂದರೂ ಕೂಡ ಈ ಗಿಡಗಳು ಕರೆಕ್ಟಾಗಿ ಅದಕ್ಕೆ ಬೇಕಾದಂತಹ ವಾತಾವರಣ, ನೀರು, ಅದಕ್ಕೆ ಬೇಕಾದಂತಹ ಗೊಬ್ಬರವನ್ನು ಕೊಟ್ಟಾಗ ನೋಡಿ ಹೀಗೆ ಇಷ್ಟು ಗಿಡಗಳನ್ನು ನಾವು ಮಾಡ್ಕೊಳ್ಬೋದು. ಈ ಗಿಡಗಳಿಗೆ ನಮ್ಮ ಮನೆಯಲ್ಲಿ ನಾನು ತಂದಿದ್ದು ಒಂದೇ ಒಂದು ಮದರ್ ಪ್ಲ್ಯಾಂಟ್ ಅಂದರೆ ಇದೆ, ನಮ್ಮ ಮನೆಯ ಮೊದಲ ಮದರ್ ಗಿಡ ಇದು. ಈ ಗಿಡದಿಂದನೇ ನೋಡಿ ಇಷ್ಟು ಗಿಡ ನಮ್ಮ ಮನೆಯಲ್ಲಿ ಆಗಿದೆ. ಅಂದರೆ ಒಂದೇ ಪ್ಲ್ಯಾಂಟಿಂದ ನಾನು ಇಷ್ಟೊಂದು ಗಿಡಗಳನ್ನು ಮಾಡ್ಕೊಂಡಿದ್ದೀನಿ. ಹಾಗಾಗಿ 250 ರೂಪಾಯಿ ಕೊಟ್ಟು ತಂದಿದ್ದು ಇದು. ಆದರೆ ಇಷ್ಟು ಗಿಡ ಆಗಿದೆ ಅಲ್ವಾ, ಖುಷಿ ಅನಿಸುತ್ತೆ. ಹೀಗೇ ಅಂದರೆ ಕರೆಕ್ಟಾಗಿ ಇದಕ್ಕೆ ಬೇಕಾದಂತಹ ವಾತಾವರಣವನ್ನು, ಜಾಗವನ್ನು ನಾವು ಕಲ್ಪಿಸ್ಕೊಟ್ಟಾಗ ಇದರಲ್ಲಿ ಬೇಗ ಒಂದು ವರ್ಷಕ್ಕೊಂದು ಸರಿ ನಾವು ಗಿಡಗಳನ್ನ ಆರಾಮಾಗಿ ಮಾಡ್ಕೊಳ್ಬಹುದು. ಹಾಗಾಗಿ ದುಡ್ಡು ಕೊಟ್ಟರು ಲಾಸ್ ಇಲ್ಲ. ಈ ಗಿಡಕ್ಕೆ 250 400ವರೆಗೂ ಕೊಟ್ಟರು ತೊಂದರೆ ಇಲ್ಲ, ತರಬಹುದು. ಈ ಗಿಡಗಳಿಗೆ ಪಾಟ್ ಸೈಜ್ ಬಗ್ಗೆ ಹೇಳೋದಾದರೆ 10 ಇಂಚು 12 ಇಂಚೆಲ್ಲ ಪಾಟ್ ಕೊಡಬೇಕು. ಆಗ ಗಿಡಗಳಲ್ಲಿ ದೊಡ್ಡ ದೊಡ್ಡ ಎಲೆ, ದೊಡ್ಡ ದೊಡ್ಡ ಹೂಗಳನ್ನು ನಾವು ನೋಡಬಹುದು. ಆದರೆ ನಾನು ನಮ್ಮ ಮನೆಯಲ್ಲಿ ಅಷ್ಟಷ್ಟು ದೊಡ್ಡ ಪಾಟೆಲ್ಲ ಕೊಟ್ಟಿಲ್ಲ, ನನ್ನ ಹತ್ರ ಅಷ್ಟೊಂದು ದೊಡ್ಡ ಜಾಗನೂ ಇಲ್ಲ. ಹಾಗಾಗಿ ಲಿಮಿಟೆಡಾಗಿ ಕೊಟ್ಟಿದ್ದೀನಿ. ನೋಡಿ ಇಲ್ಲಿ ದೊಡ್ಡ ಪಾಟ್ ಕೊಟ್ಟಿದ್ದೀನಿ, ಇದು 8 ಇಂಚು ಅಷ್ಟು ಉದ್ದ ಇರೋಂತಹ ಪಾಟನ್ನು ಕೊಟ್ಟಿದ್ದೀನಿ. ನೋಡಿ ಎಷ್ಟು ದೊಡ್ಡ ಹೂ ಬಿಟ್ಟಿದೆ, ನನ್ನ ಅಂಗೈ ಪೂರ ಮುಚ್ಚೋಷ್ಟು ದೊಡ್ಡ ಹೂವಿದೆ, ದೊಡ್ಡ ಎಲೆಗಳು ಎಲ್ಲ ಇದೆ. ಹೀಗೆ ನಾವು ಏನು ಸ್ಥಳಾವಕಾಶವನ್ನು ಕಲ್ಪಿಸ್ತೇವೆ ಅದರಂತೆ ಹೂವನ್ನು ನಾವು ನಿರೀಕ್ಷಿಸ್ಬೋದು. ಈ ಗಿಡಗಳು ತುಂಬ ವರ್ಷಗಳ ಕಾಲ ಬದುಕುಳಿಯುತ್ತೆ. ಹಾಗಾಗಿ ಜಾಗ ಇರೋಂಥವ್ರು ಹಾಕುವಾಗಲೇ ದೊಡ್ಡ ದೊಡ್ಡ ಪಾಟ್ಗಳಿಗೆ ಹಾಕಿದ್ರೆ ಒಳ್ಳೆಯದು. ದೊಡ್ಡ ಪಾಟ್ಗೆ ಹಾಕಿ ಪಾಟ್ ತುಂಬ ಮಣ್ಣನ್ನು ಮುಚ್ಚುವಂತಹ ಅಗತ್ಯ ಇಲ್ಲ. ನೋಡಿ ಈ ಥರ ಅದಕ್ಕೆ ಒಂದು 2-3 ಇಂಚೆಲ್ಲ ಗ್ಯಾಪ್ ಕೊಡಬೇಕು. ನಾನು ತುಂಬ ಗ್ಯಾಪೆಲ್ಲ ಕೊಟ್ಟಿದ್ದೆ. ರೂಟ್ಗಳು ಮೇಲೆ ಬರೋದಕ್ಕೆ ಶುರುವಾದ ನಂತರ ನೋಡಿ ಹೀಗೆ ರೂಟ್ಗಳು ಇದರಲ್ಲಿ ಮೇಲೆ ಬರೋಕ್ಕೆ ಶುರು ಆಗ್ತವೆ. ಅಂತಹ ಸಂದರ್ಭದಲ್ಲಿ ನಾನು ಈ ರೀತಿ ಮುಚ್ಚಿರೋವಂಥದ್ದು ಚಗ್ರೆಯಿಂದ, ಕೊಕೊಫಿಟ್ಟಿಂದ ಇದನ್ನು ಮುಚ್ಚಿದ್ದೀನಿ.
ನೋಡಬಹುದು, ಎಲ್ಲ ಪಾಟ್ಗಳಲ್ಲಿಯೂ ನಾನು ಚಗರೆಯಿಂದ ಬೇರುಗಳನ್ನು ಹೀಗೆ ಮುಚ್ಚಿದ್ದೀನಿ. ಈ ಗಿಡದ ಸ್ವಭಾವನೇ ಹಾಗೆ, ಬೇರುಗಳು ಮೇಲೆ ಮೇಲೆ ಬೆಳೆಯುತ್ತೆ. ಹಾಗಾಗಿ ಪಾಟ್ಗಳಲ್ಲಿ ನಾವು 2 ಇಂಚು 3 ಇಂಚು ಜಾಗ ಮೇಲೆ ಕೆಳಗಡೆ ನಮಗೆ ನೀರು ಹಾಕೋದಕ್ಕೆ, ಮೇಲ್ಮೇಲೆ ಗೊಬ್ಬರ ಹಾಕೋದಕ್ಕೆ ಇರೋ ರೀತಿಯಲ್ಲಿ ನಾವು ರಿಪಾಟ್ ಮಾಡಬೇಕು. ಹಾಗಾಗಿ ಇದಕ್ಕೆ ದೊಡ್ಡ ಪಾಟ್ಗೆ ರಿಪಾಟ್ ಮಾಡೋದು ಒಳ್ಳೆಯದು. ಆಂಥೋರಿಯಂ ಹೂಗಳು ಸೀಸನಲ್ ಫ್ಲವರ್ಸ್ ಏನಲ್ಲ, ವರ್ಷವಿಡೀ ಹೂ ಬರುತ್ತೆ. ಒಂದ್ಸಲಿ ಹೂ ಅರಳಿದ್ರೆ ಇದು ಒಂದು 2-3 ತಿಂಗಳಾದರೂ ಹೂವು ಒಣಗೋದಿಲ್ಲ. ಇದನ್ನು ಅಲಂಕಾರಿಕವಾಗಿ ಈ ಹೂಗಳನ್ನ ಬಳಸ್ತೀವಿ ಅಂತೇಳಿ ಹೂವನ್ನ ಕಟ್ ಮಾಡಿ ನೀರಲ್ಲೇನಾದರೂ ಹಾಕಿದ್ರೆ ಒಂದು 1.5 ತಿಂಗಳವರೆಗೂ ಈ ಹೂವು ಬಾಡೋದಿಲ್ಲ. ಅಂದರೆ ತುಂಬ ಕಾಲ ಬಾಳಿಕೆ ಬರುವಂತಹ ಈ ಹೂಗಳು ತುಂಬ ಸುಂದರವಾಗಿ ಕಾಣಿಸ್ತವೆ. ನಾವೆಲ್ಲರೂ ಅಲಂಕಾರಿಕವಾಗಿ ಇವುಗಳನ್ನ ಬಳಸಿದಂತಹ ಸಂದರ್ಭದಲ್ಲಿ ನಾವು ಈ ಗಿಡಕ್ಕೆ ಒಂದು 2-3 ದಿನಕ್ಕೆ ಒಂದು ಸಾರಿ ನೀರು ಹಾಕಬೇಕು. ಪದೇ ಪದೇ ಈ ಗಿಡಕ್ಕೆ ನೀರು ಹಾಕುವಂತಹ ಅವಶ್ಯಕತೆ ಇಲ್ಲ. ಪದೇ ಪದೇ ನೀರು ಹಾಕಿದ್ರೆ ಇದರ ಬೇರುಗಳು ಕೊಳೆಯುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೀರನ್ನು ಸಾಧ್ಯವಾದಷ್ಟು ನೋಡಿಕೊಂಡೇ ಹಾಕಬೇಕು. ಪದೇ ಪದೇ ನೀರು ಹಾಕೋದ್ರಿಂದ ಈ ಗಿಡ ಹಾಳಾಗುವಂತಹ ಚಾನ್ಸಸ್ ಇರುತ್ತೆ. ನಾವು ಆಲ್ರೆಡಿ ಇದಕ್ಕೆ ಕೊಕೊಫಿಟ್ ಹಾಕಿ ರಿಪಾಟ್ ಮಾಡಿರ್ತೀವಿ, ಹಾಗಾಗಿ ಅದರಲ್ಲಿ ನೀರಿನ ಅಂಶ ಇರುತ್ತೆ. ಹಾಗಾಗಿ ಹೆಚ್ಚು ನೀರು ಹಾಕುವಂತಹ ಅವಶ್ಯಕತೆ ಇಲ್ಲ, ತುಂಬ ಕೇರ್ ಮಾಡುವಂಥ ಅವಶ್ಯಕತೆ ಇಲ್ಲ. ಈ ಗಿಡಗಳಿಗೆ ನೀರಿನ ಬಗ್ಗೆ ಹೇಳೋದಾದರೆ, ಈ ಗಿಡಗಳಿಗೆ ಒಂದು 3 ದಿವ್ಸಕ್ಕೆ ಒಂದು ಸರಿ ನೀರು ಹಾಕಿದ್ರೆ ಸಾಕು. ತುಂಬ ಪದೇ ಪದೇ ನೀರನ್ನು ಹಾಕುವಂತಹ ಅವಶ್ಯಕತೆ ಏನಿಲ್ಲ. ಹಾಗೆ ಈ ಗಿಡಗಳಿಗೆ ಗಿಡದ ಮೇಲೂ ಕೂಡ ನಾವು ನೀರನ್ನ ಸ್ಪ್ರೇ ಮಾಡ್ತಾ ಇರಬೇಕು, ಎಲೆಗಳ ಮೇಲೆ ಸ್ಪ್ರೇ ಮಾಡ್ತಾ ಇರಬೇಕು. ಆಗ ಗಿಡದ ಎಲೆ ಮತ್ತು ಹೂಗಳು ತುಂಬ ಆಕರ್ಷಣೀಯವಾಗಿ ಕಾಣಿಸ್ತವೆ. ಹಾಗೆ ಈ ಗಿಡದ ಎಲೆಗಳನ್ನು ಅವಾಗವಾಗ ಕ್ಲೀನ್ ಮಾಡಿಕೊಳ್ಬೇಕು. ಒಂದು ಸ್ಪೂನಷ್ಟು ಎಪ್ಸಮ್ ಸಾಲ್ಟನ್ನ 1 ಲೀಟರ್ ನೀರಿನಲ್ಲಿ ಹಾಕಿ ಈ ಗಿಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳ ಎಲೆಗಳು ತುಂಬ ಚೆನ್ನಾಗಿ ಕಾಣಿಸ್ತವೆ, ಹೂಗಳು ಕೂಡ ಅಷ್ಟೇ ಅಂದವಾಗಿ ಕಾಣಿಸ್ತವೆ. ಆ ರೀತಿ ಎಲ್ಲ ಸ್ಪ್ರೇ ಮಾಡಿ ನಾವು ಇಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇಸಿಗೆ ಕಾಲದಲ್ಲಿ ಇದನ್ನು ಸ್ಪ್ರೇ ಮಾಡೋದಕ್ಕಿಂತ ಪೈಪನಲ್ಲೇ ನೀರನ್ನ ಬಿಡ್ತೀವಿ. ಬಿಟ್ಟು ಎಲೆಗಳನ್ನೆಲ್ಲ ತೊಳ್ಕೊಳ್ಳೋದು, ಕ್ಲೀನ್ ಮಾಡ್ಕೊಳ್ಳೋದು, ತುಂಬ ಪಾಟೆಲ್ಲ ನೀರು ಹಾಕಿ, ತುಂಬ ಜಾಸ್ತಿ ನೀರು ಹಾಕಿ, ಪಾಟಿಂದ ನೀರು ಹರಿದೋಗೋಷ್ಟು ನೀರು ಹಾಕಿ ಗಿಡಗಳನ್ನು ತುಂಬ ತಂಪಾಗಿ ಇಟ್ಕೊಳ್ಳೋದಕ್ಕೆ ನೋಡ್ತೇನೆ ಬೇಸಿಗೆ ಕಾಲದಲ್ಲಿ. ಈ ಗಿಡಗಳನ್ನು ನಮಗೆ ಮನೆ ಹೊರಗಡೆ ಇಡೋದಕ್ಕೆ ಜಾಗ ಇಲ್ಲ ಅನ್ನೋಂಥವ್ರು, ಮನೆ ಒಳಗಡೆನೇ ಇಟ್ಕೊಳ್ಬೇಕು ಅನ್ನೋ ಅಂಥವ್ರಿಗೆ ಮನೆಯ ಒಳಗಡೆ ತುಂಬ ಬೆಳಕು ಬೀಳೋಂತಹ ಕಿಟಕಿ ಪಕ್ಕಗಳಲ್ಲಿ ಈ ಗಿಡವನ್ನು ಇಟ್ಕೊಳ್ಬೋದು. ಹಾಗೆ ಈ ಗಿಡದ ಬೇರುಗಳು ಗಿಡದಿಂದ ಮೇಲೆ ಬರ್ತವೆ. ಅಂತಹ ಸಂದರ್ಭದಲ್ಲಿ ಈ ರೀತಿ ಚಗರೆಯಿಂದ ಬೇರುಗಳನ್ನು ಮುಚ್ಚಬೇಕು. ಆಗ ಬೇರುಗಳಿಗೆ ಡ್ಯಾಮೇಜ್ ಆಗೋದಿಲ್ಲ. ಉತ್ತಮವಾದ ಬೇರುಗಳು ಇದ್ದರೆ ಮಾತ್ರ ಉತ್ತಮವಾದ ಗಿಡವನ್ನು ನೋಡೋದಕ್ಕೆ ಸಾಧ್ಯ. ಈ ರೀತಿ ಚಗರೆಯಿಂದ ಮುಚ್ಚಿ ನಾವು ಬೇರುಗಳನ್ನ ರಕ್ಷಣೆ ಮಾಡ್ಕೊಳ್ಬೇಕಾಗತ್ತೆ. ಈ ಗಿಡದ ಪ್ರಮುಖ ಅಂಶನೂ ಕೂಡ ಚಗರೆಯಿಂದ ಬೇರುಗಳನ್ನ ಮುಚ್ಕೊಳ್ಳೋದು. ಹೀಗೆ ನೋಡಿ, ನಾನು ತುಂಬ ಇತ್ತೀಚೆಗೆ ಮುಚ್ಚಿಬಿಟ್ಟಿದ್ದೀನಿ, ಅದಕ್ಕೆ ಯಾವುದು ಕಾಣಿಸ್ತಾ ಇಲ್ಲ, ಎಲ್ಲ ಒಳಗಡೆ ಹೋಗಿದೆ. ಬಟ್ ಚಗರೆಯಿಂದ ಈ ಗಿಡದ ಬೇರುಗಳನ್ನ ಮುಚ್ಕೊಳ್ಬೇಕು. ಆಂಥೋರಿಯಂ ಗಿಡಗಳಲ್ಲಿ ಈ ರೀತಿ ಒಣಗಿದ ಎಲೆಗಳನ್ನೆಲ್ಲ ನಾವು ಕಟ್ ಮಾಡಿ ತೆಗಿಬೇಕು. ಇವು ಕಟ್ ಮಾಡೋದೇನು ಅವಶ್ಯಕತೆ ಇಲ್ಲ, ಕೈಗೆ ಬರ್ತವೆ ತೆಗೆಯುವಂತಹ ಸಂದರ್ಭದಲ್ಲಿ. ಈ ರೀತಿ ಒಣಗಿದ ಹೂವುಗಳನ್ನು ನಾವು ತೆಗೆದುಬಿಡಬೇಕು. ನೋಡಿ, ಇವೆಲ್ಲ ಈ ರೀತಿ ಕೈ ಕೈಗೆ ಬರ್ತವೆ. ಈ ರೀತಿ ಬರ್ನಾದಂತಹ ಎಲೆಗಳೆಲ್ಲ ಸುಟ್ಟೋಗಿರ್ತವೆ ಬಿಸಿಲು ಬಿದ್ದಂತಹ ಸಂದರ್ಭಗಳಲ್ಲಿ. ಇಂಥವನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟು ಜಾಗನ ಖಾಲಿ ಮಾಡಿ ಬಿಡಬೇಕು. ಒಂದು ಹೂವು ಆಂಥೋರಿಯಂ ಹೂವಿದ್ರೆ ಎರಡು ಎಲೆಗಳಿದ್ದರೆ ಸಾಕು ಅಂತ ಸಾಮಾನ್ಯವಾಗಿ ನರ್ಸರಿಗಳವ್ರು ಹೇಳ್ತಾರೆ. ಬಟ್ ನಾವು ಬುಷಿಯಾಗಿ ಕಾಣಲಿ ಅಂತೇಳಿ ಸ್ವಲ್ಪ ಎಲೆಗಳನ್ನ ಅಷ್ಟು ಅವ್ರು ಹೇಳೋ ಅಷ್ಟು ರೀತಿಯಲ್ಲೆಲ್ಲ ತೆಗೆಯಲ್ಲ. ನೋಡಿ, ಒಂದು ಎಲೆಗೆ ಒಂದು ಹೂವಿಗೆ ಇಷ್ಟೊಂದು ಎಲೆ ಇದೆ. ಆಂಥೋರಿಯಂ ಪ್ಲ್ಯಾಂಟ್ ಒಂದು ಸ್ಲೋ ಗ್ರೋತ್ ಪ್ಲ್ಯಾಂಟ್ ಆಗಿರುತ್ತೆ. ಈ ಗಿಡಕ್ಕೆ ನೀರು ಗೊಬ್ಬರಕ್ಕಿಂತ ವಾತಾವರಣನೇ ತುಂಬ ಇಂಪಾರ್ಟೆಂಟು. ಇಂಡೈರೆಕ್ಟ್ ಸನ್ಲೈಟ್ ಇರಬೇಕು, ತಂಪಾದ ವಾತಾವರಣ ಇರಬೇಕು. ತೀರಾ ತಂಪಾದ ವಾತಾವರಣ, ಬಿಸಿಲು ಬೀಳದಂತಹ ಜಾಗ ಕೊಟ್ಟರೆ ನಾವು ಇದರಲ್ಲಿ ಯಾವುದೇ ಹೂವನ್ನ ನಿರೀಕ್ಷೆ ಮಾಡೋದಕ್ಕಾಗಲ್ಲ. ಹಾಗಾಗಿ ಇದಕ್ಕೆ ವಾತಾವರಣನೇ ತುಂಬ ಇಂಪಾರ್ಟೆಂಟು ಈ ಗಿಡದಲ್ಲಿ ಹೂಗಳನ್ನ ಪಡಿಬೇಕು ಅಂತಂದರೆ. ಈ ಗಿಡಗಳಿಗೆ ರೋಗ ಏನಾದರೂ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ನಾವು ನೀಮ್ ಆಯಿಲ್ನ ಸ್ಪ್ರೇ ಮಾಡ್ಬೋದು. ನೀಮ್ ಆಯಿಲ್ನ ಸ್ಪ್ರೇ ಮಾಡೋ ಮುಖಾಂತರ ರೋಗಗಳನ್ನು ತಡೆಗಟ್ಟಬಹುದು. ಇಲ್ಲಾಂದರೆ ಬೇವಿನ ಸೊಪ್ಪಿನ ರಸದಿಂದ ಮಾಡಿದಂತಹ ಲಿಕ್ವಿಡ್ನ ನಾವು ಸ್ಪ್ರೇ ಮಾಡ್ಬೋದು. ಹಾಗೆಲ್ಲ ಸ್ಪ್ರೇ ಮಾಡೋದ್ರಿಂದ ಕೂಡ ಇದರದ್ದು ರೋಗ ಎಲ್ಲ ಕಂಟ್ರೋಲಿಗೆ ಬರುತ್ತೆ, ವಾಸಿಯಾಗುತ್ತೆ. ಹುಳಗಳ ಕಾಟನೂ ಕೂಡ ಇದಕ್ಕೆ ಅವಾಗವಾಗ ಬರುತ್ತೆ, ಫಂಗಸ್ ಅಟ್ಯಾಕ್ ಆಗುತ್ತೆ. ಇಂತಹ ಸಂದರ್ಭಗಳಲ್ಲಿ ನಾವು ನೀಮ್ ಆಯಿಲ್ನ ಸ್ಪ್ರೇ ಮಾಡೋದು ಮುಖಾಂತರ ರೋಗವನ್ನು ತಡೆಗಟ್ಟಬಹುದು. ಈ ಗಿಡಗಳನ್ನ ಪ್ರೊಪಗೇಷನ್ ಬಗ್ಗೆ ಹೇಳೋದಾದರೆ, ಮತ್ತೊಂದು ಗಿಡವನ್ನು ಮಾಡ್ಕೊಳ್ಬೇಕು ಅಂದರೆ ಒಂದು ಗಿಡದ ಕಂದಿನ ಪಕ್ಕ ಬೇರೆ ಬೇರೆ ಗಿಡಗಳು ಬರುತ್ತೆ. ಆ ಗಿಡಗಳನ್ನು ನಾವು ಕಟ್ ಮಾಡೋದ್ರ ಮುಖಾಂತರ ನಾವು ಬೇರೆ ಗಿಡಗಳನ್ನಾಗಿ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಆಲ್ರೆಡಿ ರೂಟ್ ಕೂಡ ಇದೆ ಈ ಗಿಡದಲ್ಲಿ, ಕಾಣಿಸ್ತಾ ಇದೆಯಾ? ಈ ಗಿಡವನ್ನೇ ನಾವು ಇಷ್ಟು ಗಿಡವನ್ನು ಕಟ್ ಮಾಡಿದ್ರೆ ಇದು ನಮಗೆ ಹೊಸ ಗಿಡವಾಗಿ ಸಿಗುತ್ತೆ. ಬಟ್ ಮದರ್ ರೂಟ್ನ ಯಾವಾಗಲೂ ನಾವು ರೀಪಾಟ್, ಮದರ್ ಪ್ಲ್ಯಾಂಟ್ನ ಸಾರಿ ಪದೇ ಪದೇ ರೀಪಾಟ್ ಮಾಡಬಾರ್ದು. ಆ ಮದರ್ ಪ್ಲ್ಯಾಂಟಿಂದ ಪಕ್ಕ ಪಕ್ಕದಲ್ಲಿ ಬರೋಂತಹ ಈ ರೀತಿ ಕಂದುಗಳನ್ನು ನಾವು ಕಿತ್ತು ಬೇರೆ ಬೇರೆ ಗಿಡಗಳನ್ನಾಗಿ ಮಾಡ್ಕೊಳ್ಬೋದು. ಪ್ರೊಪಗೇಷನ್ನ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಯಾವಾಗಲೂ ಮದರ್ ಪ್ಲ್ಯಾಂಟ್ನ ನಾವು ಪದೇ ಪದೇ ರೀಪಾಟ್ ಮಾಡಬಾರ್ದು. ಅಟ್ಲೀಸ್ಟ್ ಒಂದು 2-3 ವರ್ಷದವರೆಗೂ ಒಂದೇ ಪಾಟಲ್ಲಿ ನಾವು ಬಿಟ್ಕೊಳ್ಬೋದು. ಈ ರೀತಿ ಒಣಗಿದಂತಹ ಕವರ್ಗಳನ್ನು ಗಿಡಗಳಲ್ಲಿ ತೆಗೆದು ಬಿಡಬೇಕು. ತೆಗೆದು ಫಂಗಸ್ ಆಗದೇ ಇದ್ದಂಗೆ ನಾವು ನೋಡ್ಕೊಳ್ಬೇಕಾಗತ್ತೆ ಗಿಡಗಳನ್ನು. ಆಂಥೋರಿಯಂ ಗಿಡಗಳಿಗೆ ಗೊಬ್ಬರದ ಬಗ್ಗೆ ಹೇಳೋದಾದರೆ, ನಾನು ಬಾಳೆಹಣ್ಣಿನ ಸಿಪ್ಪೆಯನ್ನು ಹೀಗೆ ನೀರಿನಲ್ಲಿ ನೆನೆಸ್ತೇನೆ. ನೆನೆಸಿ ಒಂದು ರಾತ್ರಿ ನೆನೆಸೋದಕ್ಕಿಟ್ಟರೆ ಬೆಳಿಗ್ಗೆ ಈ ರೀತಿ ಲಿಕ್ವಿಡ್ನ ರೆಡಿ ಮಾಡ್ಕೊಳ್ತೇನೆ. ಇದನ್ನೆಲ್ಲ ತೆಗೆದುಬಿಟ್ಟು ಲಿಕ್ವಿಡ್ ರೆಡಿ ಮಾಡಿಕೊಂಡು ಬಂದಂತಹ ಈ ನೀರಿಗೆ ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಇದನ್ನು ನಾನು ಗೊಬ್ಬರವನ್ನಾಗಿ ಗಿಡಗಳಿಗೆ ಕೊಡ್ತೇನೆ. ಅಥವಾ ಇದರ ಜೊತೆಗೆ ನಾವು ಕಾಫಿ ಪುಡಿಯನ್ನು ನೀರಿನಲ್ಲಿ ನೆನೆಸಿ ಆ ನೀರನ್ನು ಕೂಡ ನಾವು ಗಿಡಗಳಿಗೆ ವಾರಕ್ಕೊಂದು ಸರಿ ಕೊಡ್ಬೋದು. ನಾನು ಇದನ್ನು 15 ದಿನಕ್ಕೊಂದು ಸರಿ ಗಿಡಗಳಿಗೆ ಈ ಥರ ಬಾಳೆಹಣ್ಣಿನ ಸಿಪ್ಪೆಯಿಂದ ಗೊಬ್ಬರವನ್ನು ತಯಾರಿಸಿ ಗಿಡಗಳಿಗೆ ಕೊಡ್ತೇನೆ. ಹೀಗೆ ಕೊಡೋದ್ರಿಂದ ಗಿಡಗಳಿಗೆ ಬೇಕಾದಂತಹ ಪೋಷಕಾಂಶಗಳು ಗಿಡಗಳಿಗೆ ಆರಾಮಾಗಿ ಸಿಗ್ತವೆ. ಹಾಗೆ ಈ ಗಿಡಗಳಿಗೆ ಕೆಮಿಕಲ್ ಫರ್ಟಿಲೈಸರನ್ನು ಕೊಡೋ ಅಂಥವರು 1 ಸ್ಪೂನ್ NPKಯನ್ನು 1 ಲೀಟರ್ ನೀರಿನಲ್ಲಿ ನೆನೆಸಿ ಈ ಗಿಡಗಳಿಗೆ ಬುಡಕ್ಕೆ ಕೊಡ್ಬೋದು. ಆಗಲೂ ಕೂಡ ಗಿಡ ತುಂಬ ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದುತ್ತೆ. ಕೆಮಿಕಲ್ ಮತ್ತು ಆರ್ಗ್ಯಾನಿಕ್ ಗೊಬ್ಬರ ಕೊಡೋದು ಒಳ್ಳೆಯದು. ಆಗಲ್ಲ ಅನ್ನೋರು ಕೆಮಿಕಲ್ ಕೊಡೋ ಅಂಥವ್ರು NPKಯನ್ನು ಕೊಡ್ಬೋದು. ಇದುವರೆಗೆ ನನಗೆ ಗೊತ್ತಿದ್ದಷ್ಟು ನಾನು ಬೆಳೆಸಲು ಅನುಸರಿಸಿದಂತಹ ಕ್ರಮಗಳನ್ನು ನಿಮಗೆ ಆಂಥೋರಿಯಂ ಗಿಡಗಳನ್ನು ಬೆಳೆಸುವ ವಿಧಾನದಲ್ಲಿ ನಾನು ಹೇಳ್ಕೊಂಡಿದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಇದುವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು.